ನನ್ನ ಸುತ್ತಮುತ್ತಲ ಹಳ್ಳಿ ಜನಗಳಿಗೆ, ಕರ್ನಾಟಕದ ಕನ್ನಡ ಅಷ್ಟೇ ಬಿಟ್ಟರು ಬೇರೆ ಭಾಷೆ ಬರ್ದಿರೋ ಜನಗಳಿಗೆ ಇವತ್ತು 23/5/2025 ಯುದ್ಧ ನಡೀತಿರೋ ಭಾಳ ಕೆಟ್ಟ ಕಾಲದಲ್ಲಿದ್ದೀವಿ ನಾವು. ಎಲ್ಲರೂ ನಮ್ಮ ಸರ್ಕಾರ ಏನು ಮಾಡ್ತಿದ್ದೆ ಅದಕ್ಕೆ ಸಪೋರ್ಟ್ ಮಾಡ್ಬೇಕಂತ ಕಾಲದಲ್ಲಿದ್ದೀವಿ. ಅಂಥದ್ರಲ್ಲಿ ಸೆಂಟರಲ್ಲಿ ನಮಗೆ BJP government Narendra Modi ಮಾಡ್ತಿರೋ ಒಳ್ಳೆ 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 ಕೆಲಸಗಳಲ್ಲಿ ಒಂದು ಕಡೆ ಇದ್ದರೆ, ಕಾಶ್ಮೀರ್, ಜಮ್ಮು ಕಾಶ್ಮೀರ್ ಇಶ್ಯೂನ ಸೆಟಲ್ ಮಾಡಿ ಫುಲ್ ಆ್ಯಂಡ್ ಫೈನಲ್ ಮಾಡಿ ಮುಗಿಸಾಕಿ ನೆಮ್ಮದಿಲಿ ಬದುಕನ್ನ ಕಂಡ್ರೋ ಶಿವನೇ, ಇನ್ನು ಮುಂದಕ್ಕೆ ಅರುವೆ ಅನ್ನೋ ಥರ ಇದ್ದಾವಾಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೌರ್ಮೆಂಟು ಮಾಡ್ತಿರೋವಂಥ ಒಂದು ಕೆಟ್ಟ ಕೆಲಸದ ವಿಚಾರ ನಿಮಗೆ ಹೇಳ್ಬೇಕಂತ ಹೊಂಟಿದ್ದೀನಿ. ನಾನು ಲಿಂಕಲ್ಲಿ ಆಗಲೇ ಕಳಿಸಿದ್ದೀನಿ ಸುಮಾರು ಜನಕ್ಕೆ. ಯಾರಿಗೆ ಇಂಗ್ಲೀಷ್ ಬರೋದಿಲ್ವೋ ಅವ್ರಿಗೂ ಹೋಗಿದೆ. ಆದರೆ ಅವರು ಇದೇನೋ ಹಳಮುಳು ಕಳ್ಸಾಳ ಕಂಡ್ರಪ್ಪ ಇವಳೇನು ನಮ್ಗೆ ಅರ್ಥ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಡಿಲೀಟ್ ಮಾಡಿರ್ಬೋದು ಮೋಸ್ಟ್ಲಿ, ನೋಡದೇ ಇರ್ಬೋದು ಮೋಸ್ಟ್ಲಿ. ಅದಕ್ಕೆ ಹೇಳ್ತಿದ್ದೀನಿ ಕನ್ನಡದಲ್ಲಿ ಕೇಳಿಸ್ಕೊಳ್ಳಿ. ಈ ಪರ್ಟಿಕ್ಯುಲರ್ ತಾರೀಕಲ್ಲಿ ನಮ್ಮ ಆರ್ ಕನ್ನಡ ಅಂತಿದೆಯಲ್ಲ ಚಾನಲ್, ಆ ಚಾನಲ್ದು ಓನರ್ arnab goswami ಅಂತ ಅವ ಹೆಸರು. ಈಗಾಗಲೇ ಬಾಂಬೆಯಲ್ಲಿ ಎಲ್ಲ ಅವನ್ನ ಅರೆಸ್ಟ್ ಮಾಡಿ, ಎಲ್ಲ ಸುಳ್ಳು ಸುಳ್ಳು ಕೇಸಲ್ಲಿ ಸುಳ್ಳು ಸುಳ್ಳು ಈಗ ಇದರಲ್ಲಿ ಅರೆಸ್ಟ್ ಮಾಡಿ ಹ್ಯಾರಾಸ್ ಮಾಡಿ ಎಲ್ಲ ಮಾಡಿದ್ದಾರೆ. ಕಾಟ ಕೊಟ್ಟು ಕೊಡೋ ಕಳ್ಳ ಬಿಸ್ನೆಸ್ ಎಲ್ಲ ಮಾಡಿದ್ದಾರೆ ಈಗ ಆಲ್ರೆಡಿ. ಆಮೇಲೆ ಈಗ ಆಯಿತು, ಅವ್ರನ್ನ ಬಿಟ್ಟು ಆಗಿದೆ. ಅಂಥದ್ರಲ್ಲಿ ಕರ್ನಾಟಕದಲ್ಲಿ ಫ್ರೆಶ್ ಆಗಿ ಶುರು ಮಾಡ್ಕೊಂಡಿದ್ದಾರೆ. ಏನಕ್ಕೆ ಗೊತ್ತಾ? ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಗೌರ್ಮೆಂಟ್ ಜನಗಳು ನಮ್ಮ ಈ ಯುದ್ಧ ಏನು ನಡೀತಾ ಇದೆ ಇಂಡಿಯಾ ಪಾಕಿಸ್ತಾನದ ಯುದ್ಧದ ಮಧ್ಯದ ಕಡೆ ಟರ್ಕಿ ಅನ್ನೋ ಒಂದು ಕಳ್ಳ ದೇಶ ಏನಿದೆಯೋ ಅದು ಇಷ್ಟೊಂದು ಡ್ರೋನ್ಗಳು ಎದ್ದು ಬಂದು ಮೇಲ್ಗಡೆ 400 ಚಿಲ್ಲರೆ ಅದು ಮತ್ತೆ ಹಡಗುಗಳು ಮತ್ತೆ ಇಂಥವನ್ನೆಲ್ಲವನ್ನೂ ಪಾಕಿಸ್ತಾನಕ್ಕೆ ಸಪ್ಲೈ ಮಾಡಿರುವಂಥ ದರಿದ್ರ ಒಂದು ಕಂಟ್ರಿ ಅದು ದೇಶ. ಆ ದೇಶದ ಜೊತೆ ನಾವು ಯಾವುದೇ ಥರದ ಕಮರ್ಷಿಯಲ್ ಬಿಸ್ನೆಸ್ ಮಾಡೋದಿಲ್ಲ ಇನ್ನ ಅಂತ ಅಂದ್ಬಿಟ್ಟು ಪೂರ ಪೂರ ದೇಶದಲ್ಲಿರೋ ಕಂಪನಿಗಳೆಲ್ಲರೂ ಹೇಳ್ಬಿಟ್ಟು ಮುಚ್ಕೊಂಬಂದವ್ರೆ ಅವರವರ ಅಂಗಡಿಗಳು. ಅಲ್ಲಿ ನಾವು ಮಾಡೋದಿಲ್ಲ ನಿಮ್ಮದು ಅಂತ ಅಂದ್ಬಿಟ್ಟು. ಅದು ಅಲ್ಲದೆ ನಮ್ಮ ದೇಶದ ಯಾವುದೇ ಥರದ ಎಂಬೆಸಿ ಅಂತ ಏನಿರ್ತದಲ್ಲ, ಅದಕ್ಕೆ ಏನಂತಾರೆ ಕನ್ನಡದಲ್ಲಿ, ನಮ್ಮ ದೇಶದ ಮತ್ತೆ ನಮ್ಮ ಆ ದೇಶದ ಮಧ್ಯದ ಬಿಸಿನೆಸ್ಗೆ ಅಂತ ಅಂದ್ಬಿಟ್ಟು ಡಿಪ್ಲೊಮ್ಯಾಟಿಕ್ ಇದಕ್ಕೆ ಅಂತ ಅಂದ್ಬಿಟ್ಟು ಇರೋ ಒಂದು ಜಾಗ ಅದು, ಆಫೀಸ್, ಗವರ್ಮೆಂಟ್ ಆಫೀಸ್ ಇದ್ದಂಗೆ ಲೆಕ್ಕ ಆಯ್ತಾ. ಅದನ್ನೇ ಇಲ್ಲ, ಅದೇ ಇಲ್ಲ, ಮುಚ್ಕೊಂಬಂದಾಗಿದೆ. ಪಾಕಿಸ್ತಾನದಿಂದನೂ ಮುಚ್ಕೊಂಬಂದಾಗಿದೆ, ಟರ್ಕಿಯಿಂದನೂ ಮುಚ್ಕೊಂಬಂದಾಗಿದೆ. ಇವರೆಲ್ಲ ಕಳ್ಳರು, ನಮ್ಗೆ ಅಪೋನೆಂಟ್ಗಳು ಇವರು ಆಯ್ತಾ. ಅಂಥದ್ರಲ್ಲಿ ಕಾಂಗ್ರೆಸ್ ಪಾರ್ಟಿ ಅವ್ರ ಪ್ರೈವೇಟ್ ಆಫೀಸನ್ನ ಒಂದನ್ನ ಟರ್ಕಿಯಲ್ಲಿ ಇಟ್ಕೊಂಡದೆ ಅಂದ್ರೆ ಏನರ್ಥ? ಸೀದಾ ಸೀದಾ ಒಪ್ಪನಾಗಿ ಅದಕ್ಕೆ ಏನಂತಾರೆ, ಗೂಢಾಚಾರಿಕೆ ಮಾಡ್ಕೊಂಡು ತಿರುಗ್ತಿದ್ದಾರೆ. ತಟ್ಟೆ ಒಳಗಡೆ ಹೆಗ್ಗಣ ಇಟ್ಕೊಂಡಿದ್ದಾರೆ ಆಯ್ತಾ. ಅಂಥವ್ರು ಬಂದ್ಬಿಟ್ಟು ಈ ಪರ್ಟಿಕ್ಯುಲರ್ ವಿಚಾರನ ಇವ ಗೋಸ್ವಾಮಿ ಹೇಳ್ದ ದೇಶದ ಜನಗಳಿಗೆಲ್ಲ ಅಂತ ಅಂದ್ಬಿಟ್ಟು ಅವನ ಮೇಲ್ಗಡೆ ಸೇಡ್ ತೀರಿಸ್ಕೊಳ್ಳೋಕೆ ಅಂತ ಅಂದ್ಬಿಟ್ಟು ಎಲ್ಲಿ ಇದಿದೆಯಲ್ಲ ಈ ಒಂದು ಎಲ್ಲಿ ಅವ್ರದ್ದು ಕಾಂಗ್ರೆಸ್ ಪಾರ್ಟಿದು ಸರ್ಕಾರ ಇರೋದು ಎಲ್ಲಿದೆಯಲ್ಲ, ಇವು ಅದು ಎಲ್ಲಿ ಕರ್ನಾಟಕದಲ್ಲಿ ಇದೆಯಲ್ಲ, ಆ ಕರ್ನಾಟಕ ಪೊಲೀಸರ ಕಡೆಯಿಂದ arnab goswami ಮೇಲ್ಗಡೆ ಒಂದು ಸುಳ್ ಸುಳ್ಳೆ ಕೇಸನ್ನ ಫೈಲ್ ಮಾಡ್ಬಿಟ್ಟು ಸುಳ್ ಸುಳ್ಳೆ ಕೇಸ್ ಒಳಗಡೆ ಒಂದು ಅರೆಸ್ಟ್ ಮಾಡಕ್ಕೆ ಅಂತ ಅಂದ್ಬಿಟ್ಟು ಈಗ ಹೊತ್ತು ಹೋಗ್ಬಿಟ್ಟು ಜನ ಹೋಗಿ ನಿಂತಿದ್ರಂತೆ ಮನೆ ಮುಂದಗಡೆ. ಕೇಳ್ರಪ್ಪ ಕೇಳ್ರಿ, ಅವ ಮಾಡಿರೋ ತಪ್ಪೇನು ಗೊತ್ತಾ? ಅವಂದು ಚಾನಲ್ ಅಲ್ಲಿ ನೋಡ್ರಿ, ಈ ಪರ್ಟಿಕ್ಯುಲರ್ ಇವರು ಕಾಂಗ್ರೆಸ್ ಪಾರ್ಟಿ ಜನಕ್ಕೆ ನಾನು ಕೇಳ್ತಿದ್ದೀನಿ, ಟರ್ಕಿ ಅನ್ನೋ ಒಂದು ಯಾವ್ದು ಕಳ್ಳ ದೇಶ, ಯಾವ್ದು ನಮ್ಮ ಅಪೋನೆಂಟ್ಗಳ ಜೊತೆ ಸೇರ್ಕೊಂಡು ಇದು ಮಾಡ್ತಿದ್ಯೋ ಆ ದೇಶದಲ್ಲಿ ಇವ್ರ ಆಫೀಸನ್ನ ಇಟ್ಕೊಂಡಿರೋದು ಏನಕ್ಕೆ ಅಂತ ಅನ್ಬಿಟ್ಟು ತೋರ್ಸೋವಾಗ ಯಾವ್ದೋ ಒಂದು ಬಿಲ್ಡಿಂಗ್ ತೋರಿಸಿದ್ದಾರೆ, ಅದು ತಪ್ಪು ತಪ್ಪು ಬಿಲ್ಡಿಂಗ್ ತೋರಿಸ್ಬಿಟ್ಟಿದ್ದಾರೆ. ಅದು ತೋರಿಸಿರೋದು ಬರೀ ನಾಲ್ಕೇ ನಾಲ್ಕು ಸೆಕೆಂಡ್ಗಳ ಕಾಲ ಅಷ್ಟೇ. ಆಮೇಲೆ ಅದು ತಪ್ಪಾಯ್ತು ನೋಡ್ರಿ ಅಂತ ಬಿಟ್ಟು ಕರೆಕ್ಷನ್ ಮಾಡ್ಕೊಂಡು ಕರೆಕ್ಷನ್ ಮಾಡ್ಕೊಂಡು ಸರಿಯಾಗಿ ಮಾಡಿದ್ದಾರೆ. ಈ ಪತ್ರಿಕೆಗಳಲ್ಲೆಲ್ಲ ತಪ್ಪು ತಪ್ಪು ಏನಾರು ಬಂದ್ಬಿಡ್ತು ಸುದ್ದಿ ಪ್ರಿಂಟ್ ಮಾಡ್ಬಿಟ್ರು ಅಂತಂದ್ರೆ ಮಾರನೇ ದಿನದೊಳಗಡೆ ತಪ್ಪು ತಿದ್ದುಪಡಿ ಮಾಡ್ತಾ ಇದೀವಿ ನೋಡಿ ಅಂತ ಬಿಟ್ಟು ಹಾಕ್ತಾರೆ ಗೊತ್ತಾ? ಆ ಥರ ಅವರು ಹಾಕೂ ಇದ್ದಾರೆ, ಆಲ್ರೆಡಿ ಹೇಳ್ಕೊಂಡು ಇದ್ದಾರೆ, ತಪ್ಪಾಗಿತ್ತು ನೋಡ್ರಿ ಈ ಬಿಲ್ಡಿಂಗ್, ಇದು ರೈಟ್ ಬಿಲ್ಡಿಂಗ್ ಅಂತ ತೋರಿಸಿರ್ಬೋದಲ್ಲ ಮೋಸ್ಟ್ಲಿ, ಅದೇ ಅವ್ರು ಮಾಡಿರೋ ತಪ್ಪು. ಅದೇ ಎಷ್ಟಪ್ಪ ಈ ಉಗುರು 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 ತುದಿ ಇದೆಯಲ್ಲ ಅದಕ್ಕಿಂತ ಕಮ್ಮಿ ಬರುತ್ತೆ, ಅದು ತಪ್ಪು. ಇವ್ರು ಮಾಡ್ತಿರೋ ಕಾಂಗ್ರೆಸ್ ಪಾರ್ಟಿ ಕಡೆ ಜನ ಮಾಡ್ತಿರೋ ಹೆಗ್ಗಣ ಕೊಳತ ನಾರ್ತಾ ಇರೋದವರಷ್ಟು ಲೆವೆಲ್ಗೆ ಗೂಢಾಚಾರಿಕೆ ಮಾಡ್ಕೊಂಡು ದೇಶದ ಮೇಲ್ಗಡೆ ಗದ್ದಾರಿ ಅಂತ ಏನಂತಾರೆ ಹಿಂದಿಯಲ್ಲಿ, ಅದು ದೇಶಕ್ಕೆ ಆಪೋಸಿಟ್ ಕೆಲಸ ಮಾಡ್ಕೊಂತಿರೋರಿಗೆ ಟೆರರಿಸ್ಟ್ಗಳ ಲೆಕ್ಕಕ್ಕೆ ಬರ್ತಾರ ಅವರು, ಆಯ್ತಾ? ಟೆರರಿಸ್ಟ್ಗಳಿಗೆ ಒಳಗಡೆ ಒಳಗಡೆ ಅವರು ಓಪನ್ ಆಗಿ ಅಂಗಡಿ ಓಪನ್ ಮಾಡ್ಕೊಂಡು ಟರ್ಕಿ ಒಳಗಡೆ ವ್ಯವಸಾಯ ಏನಂತಾರೆ ಬಿಸಿನೆಸ್ ಮಾಡ್ತಾ ಕುಂತಾರೆ, ಆಯ್ತಾ? ಈಗ ತಪ್ಪು ಯಾರ್ದು ದೊಡ್ಡದು? FIR ಯಾರ ಮೇಲೆ ಫೈಲ್ ಮಾಡಬೇಕು ಫಸ್ಟು? ಯಾವ ಗೌರ್ಮೆಂಟ್ ಆದ್ರೂ ಸರಿ, ಸೆಂಟರ್ ಆದ್ರೂ ಸರಿ, ಸ್ಟೇಟ್ ಆದ್ರೂ. ಸೆಂಟ್ರಲ್ ಇರೋರು ಜನ ಎಲ್ಲರೂ ಪಾಪಚಿ ಯುದ್ಧದ ಇದ್ರೊಳಗಡೆ ಬಿಸಿ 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 ಇದ್ದಾರೆ ಅಂತರೊಳಗಡೆ ಇವರು ಈ ಸಣ್ಣ ವಿಚಾರಕ್ಕೆ ಅಲ್ಲ, ಸಖತ್ ದೊಡ್ಡ ವಿಚಾರ, ಆದರೆ ಅದಕ್ಕೆ ಟೈಮ್ ಇಲ್ಲ ಅವ್ರ ಹತ್ರ. ಅಂತದ್ರಲ್ಲಿ ನೋಡ್ರಿ ಹಿಂಗ್ ಮಾಡಕತ್ತಾನೆ ಮತಾರೆ. ಇವರು ಕರ್ನಾಟಕ ಸ್ಟೇಟ್ ಪೊಲೀಸರ ಕಡೆಯಿಂದ ಮಾಡಿಸ್ತಾ ಇರೋದು ಯಾರು? ಕರ್ನಾಟಕ ಗವರ್ಮೆಂಟ್, ಸಿದ್ದರಾಮಯ್ಯನ ಗವರ್ಮೆಂಟ್, ಕಾಂಗ್ರೆಸ್ ಪಾರ್ಟಿ ಅಲ್ವಾ? ಅದಕ್ಕೆ ಇಲ್ಲಿ ಯುದ್ಧ ನಡೀತಾ ಇರೋದು ಪಾರ್ಟಿಗಳ ಮಧ್ಯೆಲ್ಲ, ದೇಶಗಳ ಮಧ್ಯ. ಅದು ತಿಳ್ಕೊಳ್ಳೋದಿಲ್ಲ ಯಾಕೆ ಇವ್ರು ಜನ? ಏನಕ್ಕೆ ಟರ್ಕಿ ಜೊತೆ ವ್ಯವಹಾರ ಮಾಡ್ತಾವ್ರ ಇನ್ನುವೇ?
ಅಲ್ಲೆಲ್ಲ ನಮ್ಮ ಸೆಂಟ್ರಲ್ ಗೌರ್ಮೆಂಟಲ್ಲಿ ಯಾರು ಕುಂತವ್ರೆ ಜನ, ಆರ್ಮಿ ಜನ ಎಲ್ಲರೂ ಕೂತ್ಕೊಂಡು ಯಾರ್ಯಾರೆಲ್ಲ ಅದಕ್ಕೇನಂತಾರೆ ಗೂಢಾಚಾರಿಕೆ ಮಾಡ್ತಿದ್ದಾರೋ ಒಬ್ರು ಒಬ್ರು ಇಬ್ರು ಒಬ್ರು ಮೂರು ಮೂರು ಜನನ ಹಿಡ್ಕೊತಾ ಕೂತವ್ರಂತೆ. ಅಂತದ್ರಲ್ಲಿ ಇಲ್ಲಿ ಪಾರ್ಟಿನೇ ಕೂತ್ಕೊಂಡು, ಕಾಂಗ್ರೆಸ್ ಪಾರ್ಟಿನೇ ಕೂತ್ಕೊಂಡು ಮಾಡ್ತಾ ಕೂತದೆ ಗೂಢಾಚಾರಿಕೆ ಓಪನ್ ಆಗಿ. ಇವ್ರಿಗೆ ಯಾರ್ದು ಹೆದರಿಕೆ ಬೆದರಿಕೆ ಅನ್ನೋದೇ ಇಲ್ಲ. ಅಲ್ಲ, ಹೆಗಣ ಕೊಳತು ನಾರ್ತಾ ಇದೆ ನೋಡ್ಕೊಳ್ಳಿ. ಈ ವಿಚಾರನ ಅವ ಪಾಪಚಿ ಇಂಗ್ಲಿಷಲ್ಲಿ ಹೇಳಿದೇನೆ ನೋಡ್ರಿ, ಹಿಂಗ್ ಮಾಡ್ತಿದ್ದಾರೆ, ನನಗೆ ಒಂದ್ ಸ್ವಲ್ಪ ಮಾರಲ್ ಸಪೋರ್ಟ್ ಯಾರ್ಯಾರೆಲ್ಲ ಗೆಲ್ಲ ಗೊತ್ತಾಗುತ್ತೆ ಅದು ಕೊಡಿ ನನಗೆ ಅಂತ ಅಂದ್ಬಿಟ್ಟು ಮಾಡ್ತಿದ್ದಾರೆ. ಈಗ ಅವ್ರ ಕಡೆಯಿಂದ ಯಾರು ಅಡ್ವೊಕೇಟ್ಗಳು ಯಾರ್ಯಾರೆಲ್ಲ ರೆಪ್ರೆಸೆಂಟ್ ಮಾಡಿದ್ರು ಹೈಕೋರ್ಟ್ ಆಫ್ ಕರ್ನಾಟಕ, ಅಂದ್ರೆ ಕರ್ನಾಟಕದ ಉಚ್ಚ ನ್ಯಾಯಾಲಯದಲ್ಲಿ ಅವರು ಸದ್ಯಕ್ಕೆ ಅದ್ರ ಮೇಲೆ ಸ್ಟೇ ತಗೊಂಬಂದಿದ್ದಾರಂತೆ. ಅರೆಸ್ಟು ಪರೆಸ್ಟು ಮಾಡಕ್ ಕುಡ್ದು ಗೋಸ್ವಾಮಿನ, arnab goswami ನ ಅಂತೇಳಿ ತಲೆ ಮೇಲೆ ಸಣ್ಣಕ್ಕೆ ಕುಟ್ಬಿಟ್ಟು ಕರ್ನಾಟಕ ಸ್ಟೇಟ್ ಗೌರ್ಮೆಂಟ್ ಜನಗಳದು, ಕರ್ನಾಟಕ ಪೊಲೀಸರದು ಕೈ ಕಾಲು ಕಟ್ಟಕರು ಅಂತ ಸದ್ಯಕ್ಕೆ. ಮುಂದಕ್ಕೆ ಏನ್ ಮಾಡ್ತಾರೆ ಯಾರಿಗ್ ಗೊತ್ತು. ಮೊದ್ಲೇ ಕಾಂಗ್ರೆಸ್ ಗೌರ್ಮೆಂಟು ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ನಂಗೆ. ಲೇ ಬಸ್ ಪುಕ್ಷಟೆ ಕೊಟ್ರು, 2000 ದುಡ್ಡು ಹಾಕಿದ್ರು ಅಕೌಂಟ್ಗೆ ಅಂತ ಬಿಟ್ಟು ನೀವು ಹೋಗಿ ಹಾಕಿದ್ರಲ್ಲ ಓಟು. ನೋಡಿ ಇವರು ದೇಶದ್ರೋಹ. ಹಾ ಅದೇ ಮತ್ತೆ ಆಗ್ಲೇ ನಂಗೆ ಹೇಳಕ್ ಬರ್ಲಿವಲ್ಲ, ದೇಶದ್ರೋಹದ ಕೆಲಸ ಮಾಡ್ತಾ ಕೂತವ್ರೆ. ಇವ್ರನ್ನೇ ಪೂರಾ ಪೂರಾ ಗೌರ್ಮೆಂಟನ್ನೇ ಹಿಡಿದು ಕಿಡ್ಕೊಂಡು ತಗೊಂಡೋಗಿ ಜೈಲಿಗೆ ಹಾಕ್ಬೇಕು ನ್ಯಾಯ ನೀತಿಲ್ ನೋಡಿದ್ರೆ. ನಿದ್ರೆ ಬರೋರೆಲ್ಲ ಅವರೇ ಅಲ್ವಾ ಗೌರ್ಮೆಂಟ್ ಅಲ್ಲಿ ಕುಂತಿರೋರು ಕಾಂಗ್ರೆಸ್ ಪಾರ್ಟಿ ಜನ. ನೋಡ್ರಿ, ಈಗ ನಾನು ಈಗ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಈಗ ನನ್ನ ಮೇಲೆ ಕೂಡ ಸುಳ್ಳು ಸುಳ್ಳು ಕೇಸ್ ಫೈಲ್ ಮಾಡ್ತಾರೆ ಬೇಕಾರೆ, ಕರ್ನಾಟಕ ಸ್ಟೇಟ್ ಗೌರ್ಮೆಂಟ್ ಕಡೆಯಿಂದ ಮಾಡಿಸ್ತಾರೆ. ನಾನು ಹೋಗ್ಬಿಟ್ಟು ನನ್ನ ಹತ್ರ ಯಾರು ಅಡ್ವೊಕೇಟ್ಗಳಿಲ್ಲ, ನಾನೇ ಖುದ್ದು ಹೋಗಿ ಹೇಳ್ಬೇಕಾಯ್ತು, ಅಯ್ಯ ನೋಡ್ರಪ್ಪ ನಾನೇನು ತಪ್ಪು ಮಾಡಿಲ್ಲ, ಇದ್ದಿದ್ದಂಗೆ ಹೇಳ್ದೆ ಅಷ್ಟೇನೆ ಅಂತ ಅಂದ್ಬಿಟ್ಟು. ಯುದ್ಧ ನಡೀತಾ ಇರೋದು ದೇಶಗಳ ಮಧ್ಯ, ಪಾರ್ಟಿಗಳ ಮಧ್ಯ ಅಲ್ಲ. ಅಂತದ್ರಲ್ಲಿ ಇವ್ರು ಮಾಡಿದ್ದು ಸರಿಯಾ? ಕಾಂಗ್ರೆಸ್ ಗೌರ್ಮೆಂಟ್ ಜನ ಇಲ್ಲಿ ಕರ್ನಾಟಕದಲ್ಲಿ ಇನ್ನೆಲ್ಲೂ ಜನ ಜಾಗ ಸಿಗ್ಲಿಲ್ವಾ? ಬೇರೆ ಕಡೆ ಎಲ್ಲೂ ಇರ್ಲಿಲ್ವಾ ಕಾಂಗ್ರೆಸ್ ಗೌರ್ಮೆಂಟ್? ಆ ಕಡೆಯಿಂದ ಮಾಡಿಸ್ಕಳ್ದ್ಬಿಟ್ಟು ಇಲ್ಲೇನ್ ಬಂದ್ರು ಒಕ್ಕರ್ಸ್ಕೊಂಡ್ ಸಾಯಕ್ಕೆ? ಅಲ್ಲ, ನಾಚಿಕೆ ಆಯ್ತದೆ ಕಣ್ರಪ್ಪ ನಮ್ ಕರ್ನಾಟಕ ಅಂತ ನಮ್ಗೆ ಹೇಳ್ಕೊಳದ. ಇವ್ರು ನೋಡಿದ್ರೆ ದೇಶದ್ರೋಹದ ಕೆಲಸ ಮಾಡ್ಕೊಂಡ್ ಕುಂತವ್ರೆ ನಮ್ಮ ಕರ್ನಾಟಕದವರು. ಈಗ ಹೇಳ್ರಿ ಓಟ್ ಯಾಕಡೆಗೆ ಹಾಕ್ತೀರಿ ನೆಕ್ಸ್ಟ್ ಬರೋ ಎಲೆಕ್ಷನ್ ಅಲ್ಲಿ? ಡಿಸೈಡ್ ಮಾಡಿ. ಎಲ್ಲಕ್ಕಿಂತ ಹೆಚ್ಚಾಗಿ 6 ಚಾನಲ್ ಅಲ್ಲಿ ಬರ್ತಾ ಇರುತ್ತೆ ಇದು ವಿಚಾರ. ಬಿಟ್ರೆ ಬಾಕಿ ಚಾನಲ್ಗಳದೆಲ್ಲ ಬಾಯಿ ಮುಚ್ಚಿಬಿಟ್ಟಿರ್ತಾರೆ ದುಡ್ಡು ಕೊಟ್ಬಿಟ್ಟು, ಆಯ್ತಾ, ಕೊಂಡ್ಕೊಂಡ್ಬಿಟ್ಟಿರ್ತಾರೆ ದುಡ್ಡು ಕೊಟ್ಬಿಟ್ಟು. ಬೇರೆ ಚಾನಲ್ ಅಲ್ಲಿ ಎಲ್ಲೂ ಬರ್ತಾ ಇರಲ್ಲ. 6 ಚಾನಲ್ ಅಂತ ಏನಿದೆಯೋ 6 ಕನ್ನಡ ಅಂತ ಬರೀ ರಿಪಬ್ಲಿಕ್ ಕನ್ನಡ ಪೂರ ಪೂರ ಹೇಳ್ಬೇಕಂದ್ರೆ ಆ ಚಾನಲ್ ಇವ್ರದೇ ಚಾನಲ್. ಯಾರ ಮೇಲ್ಗಡೆ ಸುಳ್ಳು ಸುಳ್ಳು ಕೇಸ್ ಹಾಕಿದಾರಲ್ಲೋ arnab goswami ಅವ್ರದೇ ಚಾನಲ್ ಅಲ್ಲಿ ಬರ್ತಾ ಇರುತ್ತೆ ನೋಡಿ. ಇಲ್ದಲ್ಲ ಹೋದ್ರೆ ಹಿಂದಿ ಇಂಗ್ಲೀಷ್ ಬರೋರೆಲ್ಲ ಅಲ್ಲೆಲ್ಲೆಲ್ಲೆಲ್ಲ ಹೋಗಿ ನೋಡ್ಕೊಂಡಿರ್ತಾರೆ ಆಲ್ರೆಡಿ. ನಾನು ಲಿಂಕ್ ಕಳ್ಸಿದ್ದೀನಿ ಅವ್ರಿಗೆ ಆಲ್ರೆಡಿ. ಅವ ನೋಡಿದ್ರೆ ಚಟಪಟ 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 ಇಂಗ್ಲೀಷ್ ಮಾತಾಡ್ತಾನೆ. ಸಣ್ಣ ಪುಟ್ಟವ್ರ ಜನಗಳಿಗೆ ಅರ್ಥ ಆಗೋದಿಲ್ಲ, ಅದಕ್ಕೆ ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ, ತಿಳ್ಕೊಳ್ಳಿ.
ಮುಂದಕ್ಕೆ ಕಳಿಸಿ, ಈ ವಿಡಿಯೋನ ಕಳಿಸಿ ಮುಂದಕ್ಕೆ. ಬಾಕಿ ಎಷ್ಟು ಜನಗಳಿಗೆ ಕನ್ನಡ ಬರೋದು, ಜನಗಳಿಗೆ ಕನ್ನಡ ಬರೋದು ಅವ್ರಿಗೆಲ್ಲರಿಗೂ ಹೇಳಿಕೊಡಿ, ಆಯಿತಾ? ನಮ್ಮ ದೇಶದಲ್ಲಿ ಆದ್ರೂ ಸರಿ, ನಮ್ಮ ಕರ್ನಾಟಕ ಸ್ಟೇಟಲ್ಲಾದ್ರೂ ಸರಿ, ನಮ್ಮ ಡಿಸ್ಟ್ರಿಕ್ಟಲ್ಲಾದರೂ ಸರಿ, ನಿಮ್ಮ ನಿಮ್ಮ ಡಿಸ್ಟ್ರಿಕ್ಟ್ಗಳಲ್ಲಾದರೂ ಸರಿ, ಏನು ಅನ್ಯಾಯ ನಡೀಬಾರ್ದಲ್ವಾ? ಅಲ್ವಾ? ದೇಶ ಮೊದಲಲ್ವಾ? ಅದನ್ನೇ ಹೇಳದವ ಗೋಸ್ವಾಮಿ. ತಪ್ಪೆಲ್ಲ ಹೇಳ್ದ, ಕರೆಕ್ಟಾಗಿ ಹೇಳ್ದ. ವಿಚಾರ ಮಾಡಿ, ಎಲ್ಲ ಸೇರ್ಕೊಂಡು ವಿಚಾರ ಮಾಡಿ.